ಕೃಷ್ಣ ಬಿಟ್ಟೋದ್ಯಲ್ಲ ಅಂತ ತುಂಬಾನೇ ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಇದೀಗ ರಾಮಾಚಾರ್ಯ. ಯಾಕೆಂದ್ರೆ ಕೃಷ್ಣ ಇಷ್ಟು ಬೇಗ ಹೋಗ್ತಾನೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಬಹಳಷ್ಟು ನಿರೀಕ್ಷೆಯನ್ನ ಆ ಕೃಷ್ಣನ ಮೇಲೆ ಇಟ್ಕೊಂಡಿದ್ರು ಕುಟುಂಬಸ್ಥರು. ಈಗ ತಾನೇ ಕೃಷ್ಣ ಸಿಕ್ಕಿರ್ತಾನೆ ತುಂಬಾ ವರ್ಷಗಳ ಬಳಿಕ. ಇಷ್ಟು ಬೇಗ ಕತೆ ಈ ರೀತಿ ಸಾಗೋಯ್ತಲ್ಲ ಅಂತ ಅಭಿಮಾನಿಗಳಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಅಂತಾನೆ ಹೇಳ್ಬೋದು. ಈಗ ಬಹಳಷ್ಟು ರೀತಿಯಲ್ಲಿ ಬೆಂಕಿಯನ್ನು ಕೂಡ ಹಚ್ಬಿಡ್ತಾರೆ. ಲೇಟಾಗಿ ರಾಮಾಚಾರಿ ಕೂಡ ಬರ್ತಾನೆ. ಕೊನೆಯದಾಗಿ ಮುಖವನ್ನು ಸಹ ನೋಡೋಕ್ಕಾಗೋದಿಲ್ಲ, ಆತನನ್ನ ಗಮನಿಸೋಕ್ಕೂ ಕೂಡ ಆಗೋದಿಲ್ಲ. ಕಣ್ಣೀರಾಗ್ತಾ ಹಾಗೆ ಆ ಗೋಗರಿತದೇನೆ, ನಾನು ಕೃಷ್ಣ ಹತ್ರ ಹೋಗ್ಬೇಕು, ಹಾಗೆ ಹೀಗೆ ಸರ್, ನನ್ನ ತಮ್ಮ ಹಾಗೆ ಹೀಗೆ ಅಂತ ಪೊಲೀಸರು ಹತ್ರಕ್ಕೆ ಬಿಡೋದಿಲ್ಲ. ಸೊ ಅವರೇನೆ ದಫನ್ ಮಾಡ್ಬಿಡ್ತಾರೆ. ನಂತರದಲ್ಲಿ ಬೆಂಕಿಯನ್ನು ಕೂಡ ಹಚ್ಬಿಡ್ತಾರೆ. ಇದು ಅನಾಥವಾದಂಥ ಶವ ಅಂತ ಕೂಡ ತಿಳಿಸ್ತಾರೆ ಪೊಲೀಸರು. ಇಲ್ಲ, ಈತ ನನ್ನ ತಮ್ಮ, ಅಡ್ವರ್ಟೈಸ್ಮೆಂಟ್ ಹಾಕಿದ್ರೆ ಅದನ್ನ ನಾನು ಗಮನಿಸ್ಲಿಲ್ಲ, ತಡವಾಗಿ ಗೊತ್ತಾಯ್ತು ನನಗೆ, ನಾನು ಕೂಡ ಹುಡುಕ್ತಾ ಇದ್ದೆ, ಆತ ಸ್ವಿಚ್ ಆಫ್ ಬಂದಿತ್ತು, ಆತ ದೇವಸ್ಥಾನಕ್ಕೆ ಅಯೋಧ್ಯೆಗೆ ಅಂತ ಹೊರಟಿದ್ದ, ಈಗ ನೋಡಿದ್ರೆ ಈ ರೀತಿ ಆಗೋಗಿದೆ, ಯಾರು ಆ ರೌಡಿಗಳು ಹಾಗೆ ಹೇಗೆ ಅಂತೆಲ್ಲ ರಾಮಾಚಾರಿ ಕಣ್ಣೀರು ಹಾಕುತ್ತಾ ಪ್ರಶ್ನೆನ ಮಾಡ್ತಿದ್ದಾನೆ. ಒಟ್ಟಿನಲ್ಲಿ ತಮ್ಮನನ್ನ ಕಳೆದುಕೊಂಡು ಬಹಳಷ್ಟು ನೋವಿನಲ್ಲಿದ್ದಾರೆ. ಈ ವಿಚಾರ ಇನ್ನ ಸಹ ಮನೆಯವ್ರಿಗೆ ಗೊತ್ತಾಗಿಲ್ಲ. ಅವ್ರಿಗೆ ಗೊತ್ತಾದ್ರೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಆಚಾರ್ಯರು, ಜಾನಕಿ ಆಗಿರ್ಬೋದು, ಚಾರು ಆಗಿರ್ಬೋದು. ಸೊ ಈಗ ತುಂಬಾನೇ ಖುಷಿ ಪಡುವಂಥದ್ದು ಮಾನ್ಯತಾ ಮತ್ತೆ ವೈಶಾಖ. ವೈಶಾಖದೇ ಕೈವಾಡ, ವೈಶಾಖ ಇಂದಾನೆ ಈ ರೀತಿಯೆಲ್ಲ ಆಗ್ತಾ ಇರೋದು. ಸೊ ಹೀಗಾಗಿ ಯಾವ ರೀತಿ ವೈಶಾಖ ರಿಯಾಕ್ಟ್ ಮಾಡ್ತಾರೆ, ಈಗಾಗಲೇ ವೈಶಾಖ ತುಂಬಾನೇ ಖುಷಿಯಾಗಿದ್ದಾಳೆ ರೌಡಿಗಳು ಕೂಡ ಮೆಸೇಜ್ ಅನ್ನ ಕೊಟ್ಟ ಬಳಿಕ. ಆದ್ರೆ ಇದನ್ನ ಡೈರೆಕ್ಟ್ ಆಗಿ ರಾಮಾಚಾರಿ ಬಾಯಿಂದ ಕೇಳಿಸ್ಕೊಂಡ್ಮೇಲೆ ಇನ್ನಷ್ಟು ಖುಷಿ ಆಗ್ತಾಳೆ, ಅದನ್ನು ಕೂಡ ನೋಡ್ಬೇಕಿದೆ. ಬಟ್ ಇನ್ನಲ್ಲಿ ಚಾರುಗೆ ಬಹಳಷ್ಟು ಬೇಸರ ಆಗುತ್ತೆ. ತಮ್ಮ ಅಂತ ಎಲ್ಲರೂ ಕೂಡ ಒಪ್ಕೊಂಡಿರ್ತಾರೆ, ಅಂದ್ರೆ ರಾಮಾಚಾರಿ ಒಪ್ಕೊಂಡಿರ್ತಾನೆ, ತುಂಬಾ ಚೆನ್ನಾಗಿ ಟೇಕ್ ಕೇರ್ ಕೂಡ ಮಾಡ್ತಿರ್ತಾನೆ. ಆದ್ರೆ ತಂದೆಯ ಬದಲು ತಾನು ಹೋಗುವುದಾಗಿ ಅಯೋಧ್ಯೆಗೆ ಹೊರಡ್ತಾನೆ. ನೋಡಿದ್ರೆ ಈ ರೀತಿ ಘಟನೆ ಎದುರಾಗಿದೆ. ಕೃಷ್ಣ.